Vote चोर गद्दी छोड़, वोट चोर, वोट चोर, वोट चोर।
ಆಳಂದ ವೋಟ್ ಚೋರಿ, ಸಿಐಡಿ ವರ್ಸಸ್ ಚುನಾವಣಾ ಆಯೋಗದ ಯುದ್ಧ, ಇದುವೇ ಈ ಹೊತ್ತಿನ ಸ್ಪೆಷಲ್ the target. ನಾನು ಶಂಶೀರ್ ಬುಡೋಳಿ. ಆಳಂದ ವಿಧಾನಸಭಾ ಕ್ಷೇತ್ರದ ವೋಟ್ ಚೋರಿಯಲ್ಲಿ ಚುನಾವಣಾ ಆಯೋಗವು ಭಾಗಿಯಾಗಿದೆಯಾ? ಹೇಗಂತ ಚುನಾವಣಾ ಆಯೋಗದ ನಡೆ ಈ ಪ್ರಶ್ನೆಯನ್ನ ಹುಟ್ಟಿಕೊಳ್ಳುವಂತೆ ಮಾಡ್ತಾ ಇದೆ. ಆಳಂದ ವೋಟ್ ಚೋರಿ ಕೇಸಿನ ಸಿಐಡಿ ತನಿಖೆಗೆ ಚುನಾವಣೆ ಆಯೋಗ ಸಹಕಾರ ನೀಡ್ತಿಲ್ಲ, ಇದು ಕೇವಲ ರಾಜಕೀಯ ಪಿತೂರಿ ಎಂದು ನಿರ್ಲಕ್ಷ್ಯ ಮಾಡಿ ಬಿಡುವಂತಹ ವಿಷಯ ಅಲ್ಲವೇ ಅಲ್ಲ. ಇವತ್ತು ಕೇಂದ್ರದಲ್ಲಿ bjp ಅರ್ಥಾತ್ ಎನ್ ಡಿ ಎ ಅಧಿಕಾರದಲ್ಲಿ ಇರುವಂಥದ್ದು, ನಾಳೆ ಇನ್ಯಾವುದು ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಅವರು ತಮಗೆ ಬೇಕಾದವರನ್ನ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡ್ತಾರೆ ಮತ್ತು ಚುನಾವಣಾ ಆಯೋಗವನ್ನೇ ಇವರೇ ನಿಯಂತ್ರಣ ಮಾಡಬಹುದು. ಆಗ ಪರಿಸ್ಥಿತಿ ಏನಾಗಬಹುದು? ಇಂದಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋದು ಒಂದು ಗಂಭೀರ ವಿಷಯ. ಆಳಂದ ಮತಚೌಕಟ್ಟಿನ ಒಳಚರಿತ್ರೆ, rahul gandhiಯ ವೋಟ್ ಚೋರಿಯ ಆರೋಪಗಳು ಮತ್ತು ಚುನಾವಣಾ ಆಯೋಗದ ನಿರ್ಲಜ್ಜತೆಯ ಬಗ್ಗೆ ಮಾತನಾಡಬೇಕಾಗಿದೆ, ಚರ್ಚೆ ಮಾಡಬೇಕಾಗಿದೆ. ಇದು ಕೇವಲ ರಾಜಕೀಯ ಟೀಕೆ ಅಲ್ಲ, ಇದು ಪ್ರಜಾಪ್ರಭುತ್ವದ ಬುನಾದಿಗೆ ಹಾಕ್ತಾ ಇರುವ ಕೊಡಲಿಯ ಪೆಟ್ಟು. ಹೀಗೆ ಅಧಿಕಾರದಲ್ಲಿ ಇರುವವರೆಲ್ಲರೂ ಚುನಾವಣಾ ಆಯೋಗವನ್ನ ಕಂಟ್ರೋಲ್ ಮಾಡ್ತಾ ಹೋದ್ರೆ, ವೋಟ್ ಚೋರಿ ನಡೆಯುತ್ತಾ ಹೋದ್ರೆ ನಮ್ಮ ಓಟಿಗೆ ಎಲ್ಲಿದೆ ಬೆಲೆ? ಇದು ನಮ್ಮ ಹಕ್ಕು ಎನ್ನುತ್ತಾ ಮಣ್ಣು ಮುಕ್ಕುತ್ತಾ ಇರಬೇಕಷ್ಟೇ. rahul gandhiಯ ವೋಟ್ ಚೋರಿ ದೇಶಾದ್ಯಂತ ಸದ್ಯ ಚರ್ಚೆಯಲ್ಲಿ ಇರುವಂತದ್ದು. bjp ಹೊರತಾದ ಎಲ್ಲ ಅಭ್ಯರ್ಥಿಗಳು ನನ್ನ ಕ್ಷೇತ್ರದಲ್ಲಿ ಅದೆಷ್ಟು ಮತಗಳು ಆಗಿದೆ ಎಂಬಂತಹ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ. ಅಂತಹದ್ದೇ ಒಂದು karnataka ದ ಆಳಂದ ವಿಧಾನಸಭಾ ಕ್ಷೇತ್ರ. rahul gandhi ವೋಟ್ ಚೋರಿಯ ಆರೋಪ ಮಾಡುವ ಮೊದಲೇ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂತಹ ಮತಗಳ್ಳತನದ ಬಗ್ಗೆ ಅಲ್ಲಿ ಗೆದ್ದಂತಹ congress ಅಭ್ಯರ್ಥಿಯೇ ತನಿಖೆಗೆ ಆಗ್ರಹಿಸಿದ್ದರು. ಅಲ್ಲೀಗ ಸಿಐಡಿ ತನಿಖೆ ನಡೀತಾ ಇದೆ. ಆದ್ರೆ ಚುನಾವಣಾ ಆಯೋಗದ ಅಸಹಕಾರದಿಂದಾಗಿ ತನಿಖೆ ಮುಂದೆ ಸಾಗದೆ ಸ್ಥಗಿತಗೊಂಡಿದೆ. ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಿ ಹಾಕೋಕೆ ವ್ಯವಸ್ಥಿತ ಪಿತೂರಿ ನಡೆಸಿದ್ದ ಪ್ರಕರಣದ ತನಿಖೆ ಹಳ್ಳ ಹಿಡಿದಿದೆ. ಇದನ್ನು ನೋಡಿದಾಗ rahul gandhi ಮಾಡ್ತಾ ಇರುವ ಆರೋಪಗಳು ಸುಳ್ಳು ಎನ್ನುವಕ್ಕೆ ಕಾರಣಗಳೇ ಸಿಗ್ತಾ ಇಲ್ಲ. bjp ಮತದಾರರ ಪಟ್ಟಿಗಳನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದೆ ಮತ್ತು ಇದಕ್ಕೆ ಚುನಾವಣಾ ಆಯೋಗ ಸಹಕಾರ ಮಾಡ್ತಾ ಇದೆ ಎಂಬುದು rahul gandhi ಅವರ ಆರೋಪ. ಇದು ಹೇಗೆ ಕೇಳಿದ್ರೆ ರಾಜಕೀಯವೋ ಅನ್ನಿಸಬಹುದು, ಆದ್ರೆ ಆಳಂದ ಕೇಸನ್ನ ನೋಡಿದ್ರೆ ಕಥೆಯು ನಿಜಕ್ಕೂ ಚಿಂತಾಜನಕವಾಗಿದೆ.
ಅಷ್ಟಕ್ಕೂ ಆಳಂದದಲ್ಲಿ ಏನಾಯಿತು? ಎರಡ್ ಸಾವಿರದ ಹದಿನೆಂಟರಲ್ಲಿ ಆಳಂದ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಸುಭಾಷ್ ಗುತ್ತೇದಾರ್ ಕೇವಲ ಆರ್ನೂರ ತೊಂಬತ್ತೇಳು ಮತಗಳಿಂದ ಗೆದ್ದಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ congress ನ ಬಿ ಆರ್ ಪಾಟೀಲ್ ಇವರು ಹತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಮತಗಳಿಂದ ಜಯಿಸಿದ್ರು. ಆದ್ರೆ ಚುನಾವಣೆಗೆ ಮುನ್ನ ಏನಾಯ್ತು ಗೊತ್ತಾ? ಸಿಐಡಿ ತನಿಖೆಯ ಪ್ರಕಾರ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಹೆಸರುಗಳನ್ನ ನಕಲಿ ಫಾರ್ಮ್ ನಂಬರ್ ಏಳರ ಮೂಲಕ ಅಳಿಸಲು ಯತ್ನಿಸಲಾಗಿದೆ. ಈ ಅರ್ಜಿಗಳಲ್ಲಿ ಮಹಾರಾಷ್ಟ್ರ ಮತ್ತು ಆಂಧ್ರದ ಮೊಬೈಲ್ ಸಂಖ್ಯೆಗಳು, ನಕಲಿ ಐಡಿಗಳು ಮತ್ತು ತಿಳಿಯದಂತಹ ಐಪಿ ವಿಳಾಸಗಳು ಬಳಸಲಾಗಿದ್ದವು. ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಒಂಬತ್ತು ಅರ್ಜಿಗಳನ್ನ ಸಲ್ಲಿಸಲಾಗಿದೆ. ಹೆಚ್ಚು ಶಾಕ್ ಆಗುವುದು ಎಂದ್ರೆ, ಸಿಐಡಿ ಕೇಳಿದ್ರೂ ಈ ಒ ಟಿ ಪಿಗಳ ಲಾಗ್ಗಳು, ಐಪಿ ಅಡ್ರೆಸ್ಗಳು, ಡೆಸ್ಟಿನೇಷನ್ ಡೇಟಾ ಏನನ್ನೂ ಚುನಾವಣಾ ಆಯೋಗ ನೀಡಿಲ್ಲ. ಯಾರಿಂದ ಎಲ್ಲಿಂದ ಈ ಫಾರ್ಮ್ಗಳು ಬಂದವು ಎಂಬುದು ಹುಡುಕಲು ಸಾಧ್ಯವಾಗಿಲ್ಲ. ಸಿಐಡಿ ವರ್ಸಸ್ ಚುನಾವಣಾ ಆಯೋಗ, ಯಾಕೆ ಈ ಮೌನ? ಸಿಐಡಿ ಹನ್ನೆರಡು ಪತ್ರಗಳನ್ನ ಚುನಾವಣಾ ಆಯೋಗಕ್ಕೆ ಬರೆದಿದೆ, ಆದರೂ ಯಾವ ಪ್ರತಿಕ್ರಿಯೆ ಇಲ್ಲ. ಚುನಾವಣಾ ಆಯೋಗ ದಾಖಲೆ ಕೊಡಲು ಸಿದ್ಧ ಇಲ್ಲ ಎಂಬಂತಹ ಕಾರಣಕ್ಕೆ ತನಿಖೆ ನಡೆಸದೆ ಬಿಡುವಂತೆಯೂ ಇಲ್ಲ. ಈಗ ಸಿಐಡಿ ಏನು ಮಾಡ್ತಾ ಇದೆ ಅಂದ್ರೆ, ಟೆಲಿಕಾಂ ಕಂಪನಿಗಳಿಂದ ಐಪಿಡಿಆರ್ ಪಡೆದು ಎಂಟು ಲಕ್ಷ ಸಾಧನಗಳನ್ನ ಪರಿಶೀಲನೆ ಮಾಡೋಕೆ ಸಿಐಡಿ ಪ್ಲಾನ್ ಮಾಡಿದೆ. ಆದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ ಮತ್ತು ಅದು ಬೇಗನೆ ಮುಗಿಯುವ ಕೆಲಸವೂ ಅಲ್ಲ. ನೇರವಾಗಿ ಚುನಾವಣಾ ಆಯೋಗವೇ ದಾಖಲೆ ಕೊಟ್ಟರು ಬಿಟ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ಶಿಕ್ಷೆ ಯಾರಿಗೆ ಎಂಬುದು ಚುನಾವಣಾ ನಿರ್ಲಜ್ಜ ನಿರ್ಲಕ್ಷ್ಯವೇ ಎತ್ತಿ ತೋರಿಸ್ತಾ ಇದೆ. ಚುನಾವಣಾ ಆಯೋಗದ ಸಹಕಾರ ಇಲ್ಲದೆ ಪ್ರಜಾಪ್ರಭುತ್ವ ನಡೆಯುತ್ತದ? ಹೌದು, rahul gandhi ಅವರ ಈ ಆರೋಪಗಳು ರಾಜಕೀಯ ಆಗಿರಬಹುದು, ಆದರೆ ಆಳಂದದಂತಹ ನಿಜವಾದ ಕೇಸ್ಗಳು ಈ ಆರೋಪಕ್ಕೆ ತೂಕ ನೀಡ್ತಾ ಇದೆ. ಇದು congress ಗೆಲುವು ಅಥವಾ bjp ಸೋಲು ಬಗ್ಗೆ ಅಲ್ಲ, ಇದು ಮತದಾರನ ಹಕ್ಕು ಮತ್ತು ಪಟ್ಟಿಯ ಪಾರದರ್ಶಕತೆಯ ಬಗ್ಗೆ ಚರ್ಚೆ ನಡೆಸುವಂಥದ್ದು. ಈ ಕೇಸ್ ತಾಂತ್ರಿಕ ವೈಫಲ್ಯವೋ ಅಥವಾ ಉದ್ದೇಶಪೂರ್ವಕ ಮ್ಯಾನಿಪುಲೇಷನೋ? ಈ ಕುರಿತು ನಿಮಗೂ ಕೂಡ ಏನಾದರೂ ಅಭಿಪ್ರಾಯ ಇದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳುತ್ತಾ, ಇದುವೇ ಸದ್ಯದ ಸ್ಪೆಷಲ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.